ನಮಸ್ಕಾರ. ಆದ್ಮೇಲೆ ವಿಡಿಯೋ ಮಾಡ್ತಿದ್ದೀವಿ. ಇವರು ಇರಲಿಲ್ಲ ಮನೆಯಲ್ಲಿ.
ಇವಾಗಿದು
ಥರ ದುಡ್ಡು ಇದು ಬಿಟ್ಟಿದ್ರೆ ಎಲ್ಲೋ ಇದು ಬಿಡ್ತಿದ್ವಿ. ನಿಂಗೆ ಅನಿಸ್ತಾ ಇದ್ರು ಬರುತ್ತಲ್ಲ.
ಸಗ್ಗಣಿ ಇಷ್ಟ ಅಂತೀಯ?
ಇನ್ನಿ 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 ವಯಸ್ಸ ಸತ್ಸಂಗ ವಯಸ್ಸ ಇದ್ರಲ್ಲಿ ಬರ್ಕೊಂಡೋಗ್ಬಿಡಿ, ಪಾಸ್ ಆಗ್ಬಿಡ್ತೀರಾ.
ಇಲ್ಲಿ ಮತ್
ಬಡಿ ಓದ್ ಓದಿರೋರು ಯಾರು ಉದ್ದಾರ ಆಗಿರ್ತೀವಿ.
Hi friends.
Hi. ಡೈವರ್ಡ್ ಡೈವರ್ಡ್ ನೋಡಿ ಫ್ರೆಂಡ್ಸ್, ಎಷ್ಟು ವೈಟ್.
ಶಾಕ್ ಮಾರು.
ಬನ್ನಿ ಫ್ರೆಂಡ್ಸ್, ಡೈಮಂಡ್ ಅಣ್ಣ. ಗೇಮ್ ಆಡ್ತಿದೀವಿ, Stone paper Caesar ಅಂತ. ಯೂಟ್ಯೂಬ್ ಚಾನಲ್ ಇವಾಗ ಒಂದು ಹೊಸ ಗೇಮ್ ಮಾಡ್ತಿದೀವಿ, ಬನ್ನಿ ಆಡೋಣ. Stone paper Caesar ಅಂತ. ಇದು ಸ್ವಲ್ಪ ಡಿಫ್ರೆಂಟ್ ಆಗೈತೆ. ಟೆನ್ ಚೀಟ್ ಪೇಪರ್ಸ್
ಚಿಟ್ಟು
ಹತ್ತು ಚೀಟಿ ಇರುತ್ತೆ ನಮ್ಮ ಹತ್ರ. ಎಲ್ಲರದ್ ಮೂರು ಜನ ಹತ್ರನೂ ಹತ್ತತ್ತು ರೂಪಾಯಿ. ಸ್ವಲ್ಪ ಡಿಫ್ರೆಂಟ್ ಆಗಿ ಆಡ್ತಿದ್ದೀವಿ. ಹೊಸ ಆಡ್ತಾರೆ ಯಾವಾಗಲೂ ಅಷ್ಟೇ. ವಿನ್ ಆಗ್ತೀನಿ ಅನ್ನೋ ಬೈಕೆ ಫಸ್ಟಿಂದ ಓಡೋಡು, ಫಸ್ಟಿಂದ.
Start. Stone paper scissor.
ಏ, ಏನ್ ನೀವು ಹಿಂಗಾಡ್ತೀರಾ?
ಹಾ, ಅದ್ರದ್ದು ಒಂದು ಗೇಮು ಅದು. ಏನು ಹಿಂಗೆ ಆಡ್ತೀರಾ? Stone paper Caesar.
ಸುಳ್ಳೆ ಗಮ್ ಗಿಮೆ ಗಿಮೆ.
ಅದಕ್ಕೆ ನಿಂಗೆ ನಾಯಿ ಥರ ಬೈಯೋದು.
Stone paper Caesar.
ಊಹೂ.
Stone paper scissor, stone paper scissor. ಡುಬುಕ್ ಡುಬುಕ್ ಬಿಡ್ರಿ, ಬರ್ಸ್ಕೊಡ್ ಲಕ್ಷ್ಮಿ.
ಅವಳು ನಂಗೆ ಅದು ಕೊಟ್ಲು.
Stone paper scissor. ಏನಿಲ್ಲ.
ಇದಿಲ್ಲ.
Stone paper scissor.
ಕುಡು.
Give amount ನೋಡಿ.
Stone paper scissor.
Tick tick give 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 give.
ಎಲ್ರ
ಅವಾಗಿಂದ ಇದೊಂದೇ, ಅದಕ್ಕೆ ಇದನ್ನೇ ಆಟ ಆಡಿಸ್ತಿದ್ದಾರೆ ಎಲ್ಲರೂ.
ಹೌದು ಹೆಬ್ಬುಳಿ ಹೆಬ್ಬುಳಿ ನಾನು.
ಗಬ್ಬುಲಿ ನೀನು ಹೆಬ್ಬುಲಿ ಅಂತ ಹೇಳಿದ್ರೆ ಯಾರು ನಂಬಲ್ಲ.
ಇದು ಇದು ಓವರಾಗಡು. Stone paper Caesar. ಇಲ್ಲ, ಇದು ಸ್ಲೋ ಆಡಿದ್ಯಾ?
ಇದು slow ಆಗಿ ಆಡಿದೆ.
ಮೋಸ ಮೋಸ ನಂಗೆ ಗೊತ್ತಿಲ್ಲ.
ಏನು
ಅದೇ ಅದೇ ನೀನ್ ವಿನ್ ಆಗಿದ್ರೆ.
ಇವತ್ತು ಸಮೋಸ ತಿನ್ನೋಳು, ಅದಕ್ಕೆ ಮೋಸ ಅಂತ.
ಇಲ್ಲ.
ಅಲ್ಲ ಅಲ್ಲ ಫ್ರೆಂಡ್ಸ್, ಅದೇ ಇವ್ರು ಮಾಡಿದ್ರೆ, ಇವ್ರಿಬ್ರು ಆಡಿದ್ರೆ ಅದ್ ಮೋಸ ಅಲ್ಲ. ನಾನು ಆಡಿದ್ದೀನಲ್ಲ, ನನ್ನ ಹತ್ರ ಕಾಸು ಬರ್ತೈತಲ್ಲ, ಅದಕ್ಕೆ ಹಿಂಗ್ ಆಡ್ತಿರೋದು ನೋಡಿ. ಮೋಸ ಆಡ್ತಾರೆ, ಕೊಡಿ.
ಇದೇ ರಿಯಲ್ ಕಾಸು ಇದ್ದಿದ್ರೆ ಇವಳು ಇಲ್ಲಿ ಇರ್ತಾನೆ ಇದ್ದಿಲ್ಲ ಇವಳು.
ನಾ ಆಡ್ತಿದ್ದೆ ಗೋಳಿ ತಂಗೋಳಿ ಎಲ್ಲಿ ನಾನು ನಂಗೆ ಗೊತ್ತಿಲ್ಲ. ಇದು ಮೋಸ. ಕೊಡು, ಕಾಸು ಕೊಡು, ಕೊಡಿ, ಕಾಸು ಕೊಡಿ.
ಯಾರು ನೀನು?
ಕೊಟ್ಬಿಡ್ಲ ತಮ್ಮ ಲಕ್ಷ್ಮಿ.
ಅದೆಲ್ಲ ಮೋಸ ಇಲ್ಲ ನೋಡಿ, ಹೆಂಗ್ ಆಡ್ತಾರೆ.
ಹ್ಮ್ Stone paper scissor, stone paper scissor.
You amount.
ಹುಚ್ಚು ಹುಚ್ಚು ತರ ಆಡ್ತಿದ್ದಾಳೆ ಫ್ರೆಂಡ್ಸ್ ಇವಳು.
ಕೊತ್.
ಹುಚ್ಚ ನೋಡಿ, ದುಡ್ಡಿಗೆ ವ್ಯಾಲ್ಯೂನೇ ಅಲ್ಲ, ಪೇಪರ್ಗೆ ವ್ಯಾಲ್ಯೂ ಇಲ್ಲ.
Stone paper scissor.
ಕಸ ಹೊಸ ಕಸ ಕಸ.
ಆಡು. ಹಾ, ಒನ್ ಟೂ ಸ್ಟೋನ್.
ಅಲ್ಲ, ಕೇಕ್ ಕಟ್ ಮಾಡಕ್ ಜನ ಮನ ಅಂತಾರಲ್ಲ, ಹಂಗೆ ಸ್ಟಾರ್ ಪೇಪರ್ ಸೀಸರ್.
Stone paper scissor.
ಆಯ್ತಾಟ.
Stone paper scissor.
ಇದಿಲ್ಲ, ಇದಿಲ್ಲ.
Stone paper scissor.
ಇದು ಇಲ್ಲ.
Stone paper scissor.
ಪೈಸಾ ವಸೂಲ್.
Stone paper scissor.
ಇಲ್ಲ, ಇಲ್ಲ guys, ಆಗಲ್ಲ.
ಇಲ್ಲ, ನನಗೆ.
ಯಾರ್ ಜಾಸ್ತಿ ಐತೆ ನೋಡೋಣ ಇವಾಗ.
ಎತ್ಕೊಂಡಿದ್ದಾಳೆ ಈ ಸರಿ ನನಗೆ ದೊಡ್ಡ ಕುಡು ಕುಡು ಕುಡು. ಎಂತದು ಇಲ್ಲ.
ಲೆಕ್ಕಕ್ಕೆ ಬರಲ್ಲ ಇವಾಗ. ಇವಾಗ ಹಂಗಲ್ಲ, ಹಂಗಲ್ಲ, ಅಲ್ಲ, ಹಂಗಲ್ಲ.
mathematics ಬರುತ್ತಾ?
ಇವಾಗ ಇಬ್ರದ್ರಲ್ಲಿ ಯಾರ್ ಜಾಸ್ತಿ ಐತಲ್ಲ ಅವರೇ ವಿನ್ನು.
ಯಾರು? ಚಾನ್ಸ್ ಇಲ್ಲ, ಇಬ್ರು ಆಟ ಆಡಿ.
ಅದೇ.
ಅದಂಗೆ?
ಇಬ್ರು ಆಟ.
ಸರಿ, ಆಡೋಣ ಬನ್ನಿ. ಹೊಡೆದಿ ಹೊಡೆದಿನ ಸಾಯಿಸ್ಬಿಡ್ತಾರೆ. ವಿಡಿಯೋ.
ಹೆಂಗೋ ನಾಳೆ ತಿಂಡಿ ಕೊಡ್ಸ್ಬೇಕು, ನನ್ನ ಹತ್ರನೇ ಇರೋದು ಅಮೌಂಟ್.
ಅದೇ ಕಣ್ಮೇರು.
ಇದು ಒಂದ್ ನಿಮಿಷ ಇರೆ, ಒಂದ್ ನಿಮಿಷ ಇರು. ಯಾವ ಸಾಂಗ್ ಇದು?
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಸಾಯಕ್ಕಾಗ್ದೆ.
ನಿನ್ನ ನಗು.
Stone paper scissor. ಆಹಾ, ಕೈ ಹತ್ತು ಬಿಡ್ತಾವೆ ಹಿಂಗ್ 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 ಅನ್ಕೊಂಡು. ಏ ಕಂಜೂಸ್ ಕಂಜೂಸ್ ಕಂಜೂಸ್. ಅಲ್ಲ, ಏನ್ ಕೊಡಿಸ್ತೀರಾ ತಿನ್ನಕ್ಕೆ?
ಚಾಕ್ಲೇಟ್.
ನೀವ್ ವಿನ್ನಾದೆ ಅನ್ಕೋ.
ಅಲ್ಲ ಗಾಯ್ಸ್, ಎತ್ಕೊ ಬಂದವ್ರೆ ಯಾವ್ದೋ ಚಾಕ್ಲೇಟ್, ಅವಾಗ್ಲೇ ಕೊಟ್ಬಿಟ್ಟವ್ರೆ. ಇವಾಗ ಬಾಕ್ಸ್ ಇಟ್ಕೊಂಡು ಆ ಬಾಕ್ಸ್ ಕೊಡ್ತೀನಿ ಅನ್ಕೊಂಡ್ ಚಾಕ್ಲೇಟ್ ಚಾಕ್ಲೇಟ್ ಅಂತವ್ರೆ. ಅದ್ರಲ್ಲಿ ಏನೂ ಇಲ್ಲ, ಕವರ್ ಮಾತ್ರ ಐತೆ.
ಸುಮ್ ಸುಮ್ನೆ ಅದಕ್ಕೆ ಬೇಕು ಬೇಕು ಅಂತ ಔಟ್ ಆಗ್ತಿರೋದು ನಿಂಗೆ ಆ ಬಾಕ್ಸ್ಗೋಸ್ಕರ.
ಎಸ್.
ಮೋಸ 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 ಸಮೋಸ.
ಗಾಯ್ಸ್, ನನ್ನ ತಂಗಿ ಐಬ್ರೋ ನೋಡಿ, ಝೂಮ್ ಮಾಡಿಬಿಟ್ಟು ಐಬ್ರೋನೇ ಕಾಣಿಸಲ್ಲ ಈ ವಿಡಿಯೋದಲ್ಲಿ.
ನನ್ನ ಹತ್ರ ಮಾತ್ರ ಬರ್ತಾಳೆ ಗೈಸ್, ಯಾಕಂದ್ರೆ ಅವಳು ನಾನು ಒಂದೇ ಕಲರ್ ಇದೀವಲ್ಲ, ಅದಕ್ಕೆ ನನ್ನ ಜೊತೆ ಚೆನ್ನಾಗಿ.
ಯಾರು ಹೇಳಿದ್ದು?
ಇಲ್ಲ ಅಂತ ನೋಡಲ್ಲ, ಎಷ್ಟು ಕಿರ್ಚ್ತಾಳೆ, ನಿನ್ನ ಹತ್ರ ಬರಲ್ಲ ಅಂತ.
ಯಾರಿಗಾದ್ರೂ ಬೇಕು ಬೇಕಂದ್ರೆ ಕಮೆಂಟ್ ಮಾಡಿ ಗೈಸ್, ನಮ್ಮ ಮನೆಯವ್ರು ಬೇಕು ಜಾಸ್ತಿ ಇದಾವೆ.
ಅವ್ಳು ಸುಮ್ಮನೆ ಎದ್ದೇಳ್ತಾನೆ.
ಸರಿ, ಬೇಗ ಆಡಿ.
Stone paper.
ಕಮೆಂಟ್ ಮಾಡಿ, ಬೆಲ್ ಐಕನ್ನ ಒತ್ತಿ ಒಂದ್ ಕಿತ ಹಿಂಗೆ.
ಇಲ್ಲ.
ಹಿಂಗ್ ಒತ್ತಿ ಹಿಂಗೆ.
ಒಂದ್ ಎತ್ತಿ ಬಿಟ್ಟು ಆಲ್ ಅಂತ ಕೊಡಿ.
ಟನ್ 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 ಟನ್.
ಎತ್ತಿ ಅಲ್ಲ, ಅದು ಒತ್ತಿ.
ಹ್ಮ್, ಸರಿ.
ಆ ಥರ ವಿಡಿಯೋ ಬೇಕು ಅಂತ ಕಮೆಂಟಲ್ಲಿ ಹಾಕಿ, ಆ ಥರ ವಿಡಿಯೋ ಮಾಡಿ.
ಆ್ಯಂಡ್ ನನ್ನ ತಂಗಿದು ಐಬ್ರೋ ಚೆಕ್ ಮಾಡಿ ಪ್ಲೀಸ್.
ಇಲ್ಲ.
ಬಾರೆ ಸ್ವಲ್ಪ ಹತ್ರ.